ಈ ಭೀಭತ್ಸವಾದಂಥ ಕಾಮುಕರು ಅವರು ತಾವು ಸಂಪೂರ್ಣವಾಗಿ ಅದನ್ನು ರಕ್ಷಿಸಿಕೊಳ್ಳಲಿಕ್ಕೆ ನಮಗೆ ಇಡೀ ಸರ್ಕಾರವೇ ನಮ್ಮ ಬೆಂಗಾವಲಿಗಿದೆ ಅನ್ನುವ ಕಾರಣಕ್ಕಾಗಿಯೇ ಬಿಡುಗಡೆಗೊಳ್ತಾ ಇದ್ದಾರೆ. ನಮಸ್ತೆ, ಬಿ ಗಣಪತಿ ಚಾನೆಲ್ಗೆ ಸ್ವಾಗತ. ಕರ್ನಾಟಕದಲ್ಲಿ ಕೊಲೆ, ಸುಲಿಗೆ ಮತ್ತು ಅತ್ಯಾಚಾರ ಇದು ಕಳೆದ 2 ವರ್ಷಗಳಲ್ಲಿ ಯಾವ ಮಟ್ಟಿಗೆ ಮಿತಿಮೀರಿದೆ ಅಂತಂದ್ರೆ ಅದು ಹಿಂದೆಂದೂ ಚರಿತ್ರೆಯಲ್ಲಿ ಈ ರೀತಿಯ ಒಂದು ದಾಖಲೆಗಳು ನಿಮಗೆ ಸಿಗದೇ ಇರುವಷ್ಟು ಮಟ್ಟಿಗೆ ಇವತ್ತು ಅತ್ಯಂತ ಮೇರೆ ಮೀರಿದೆ. ಈ ಕಾರಣಕ್ಕಾಗಿ ಪ್ರತಿಪಕ್ಷದವರು ಹೇಳ್ತಾ ಇರೋದು ಕಾಂಗ್ರೆಸ್ಸಿನ ವಿರುದ್ಧ ಏನು, ರಾಜ್ಯದಲ್ಲಿ ಕಾನೂನು ಸಂಪೂರ್ಣ ಕುಸಿದಿದೆ. ಇದು ಪ್ರತಿಪಕ್ಷದ ಬಿಜೆಪಿಯವರೇ ಹೇಳಬೇಕಾಗಿಲ್ಲ, ಇದನ್ನ ಸಾಮಾನ್ಯ ಒಬ್ಬ ವ್ಯಕ್ತಿಯೂ ಹೇಳಬಲ್ಲ. ಪ್ರತಿ ದಿನ ನೀವು ಮಾಧ್ಯಮವನ್ನು ಗಮನಿಸಿ, ಒಂದೋ ಎರಡೋ ಮೂರೋ ರೇಪ್ಗಳು ಇದ್ದೇ ಇರ್ತವೆ. 5 ವರ್ಷ ಅಂತ ಇಲ್ಲ, 3 ವರ್ಷ ಅಂತಿಲ್ಲ, 60 ವರ್ಷ ಅಂತಿಲ್ಲ. ಅಂತ ಒಂದು ದೌರ್ಭಾಗ್ಯ ದುಸ್ಥಿತಿ ಈ ನಾಡಿನಲ್ಲಿದೆ. ಅದರ ಜೊತೆಗೆ ಕೊಲೆ, ಸುಲಿಗೆ, ಗ್ಯಾಂಗ್ ರೇಪ್ಗಳು, ಆಮೇಲೆ ಮುಸ್ಲಿಂ ಮತ್ತು ಹಿಂದೂಗಳ ಮಧ್ಯೆ ಅದು ಸಂಘರ್ಷ, ಕೋಮುಗಲಭೆಯ ಮಟ್ಟಕ್ಕೆ ನಿರಂತರವಾಗಿ ವ್ಯಾಪಿಸಿದೆ. ಹಾಗಾದರೆ ಯಾಕೆ ಇದು ಅನ್ನುವಂಥ ಪ್ರಶ್ನೆ ಬಂದರೆ, they are our brothers, ನೀವೇ ನಮ್ಮ ಸರ್ಕಾರವನ್ನು ಆರಿಸಿ ಕಳಿಸಿದ್ದೀರಿ. ಇಡೀಯದಾಗಿ ಮುಸ್ಲಿಂ ಸಮುದಾಯದ ಓಟಿನ ಧ್ರುವೀಕರಣ ಆದ ಪ್ರಯುಕ್ತ ಕಾಂಗ್ರೆಸ್ 136 ಸೀಟನ್ನು ಗೆದ್ದಿದೆ. ಆಮೇಲೆ ಅವರಿಗೆ ಕೊಡುವಂತ ವಿಶೇಷ ಅನುದಾನಗಳು, ರಾಮ ಮಂದಿರವನ್ನ ವಿರೋಧಿಸ್ತೀರಿ, ಅದೇ ಮದ್ರಾಸಕ್ಕೆ ಕಲ್ಲನ್ನು ಹಾಕ್ತೀರಿ, ಶಂಕುಸ್ಥಾಪನೆ ಮಾಡ್ತೀರಿ. ಈ ಎಲ್ಲ ಘಟನೆಗಳ ಪರ್ಯಾಯವಾಗಿ ಇವತ್ತೇನಾಗಿದೆ ಅಂತಂದ್ರೆ, ಹಾವೇರಿಯಲ್ಲಿ 2024 ಜನವರಿ 8ರಂದು ನಡೆದಂಥ ಒಂದು ಗ್ಯಾಂಗ್ ರೇಪಿನಲ್ಲಿ 19 ಜನರನ್ನ ಬಂಧಿಸಿ ಅವರಿಗೆ 10 ದಿನದ ಹಿಂದೆ, 10 ತಿಂಗಳ ಹಿಂದೆ 12 ಜನರಿಗೆ ಜಾಮೀನು ಸಿಗುತ್ತೆ. 7 ಜನರಿಗೆ ಇದೇ ಮೇ 20ರಂದು ಉಳಿದ 7 ಮಂದಿಗೆ ಜಾಮೀನು ಸಿಗುತ್ತೆ. ಆ ಜಾಮೀನು ಸಿಕ್ಕಿದ ಪ್ರಯುಕ್ತ ಅದರ ಎಲ್ಲ ಪ್ರೊಸೀಜರ್ ಮುಗಿದು ಜೈಲಿನಿಂದ ಅವರನ್ನು ಬಿಟ್ಟ ತಕ್ಷಣ ಕಾರುಗಳಲ್ಲಿ ಅದರ ರೂಫ್ ಓಪನ್ ಮಾಡಿ ಅಲ್ಲಿ ಜೈಕಾರ ಹಾಕ್ತಾ ಬೈಕಿನ ಎಸ್ಕಾರ್ಟ್ಸ್ ಅಲ್ಲಿ ಆಮೇಲೆ ಬಾಯಿ ಲೋಗೋ ರಿಲೀಸ್ ಅನ್ನುವಂಥ ಒಂದು ಹಾಡನ್ನು ಹಾಕ್ಕೊಂಡು ಇಡೀಯದಾಗಿ ಹಾವೇರಿಯಿಂದ ಹಾನಗಲ್ ತಾಲೂಕಿನ ಅಕ್ಕಿಆಲೂರಿನವರೆಗೆ ಇವರು ಮಾಡಿದಂಥ ದಾಂಧಲೆ, ಇವರು ಮಾಡಿದಂಥ ರೋಡ್ ಶೋ, ಇವರು ಮಾಡಿದಂಥ ಇಡೀಯದಾದಂಥ ಅಟ್ಟಹಾಸ ಇವತ್ತು ಇಡೀ ದೇಶದಲ್ಲಿ ಅದು ವೈರಲ್ ಆಗ್ತಾ ಇದೆ. ಅದರಲ್ಲಿ 4 ಜನರ ಮೇಲೆ, 7 ಜನರ ಮೇಲೆ ಅಲ್ಲಿ ರೌಡಿ ಶೀಟರನ್ನ ಅವರು ಕೇಸ್ ಹಾಕಿ ಅವರಲ್ಲಿ 4 ಜನರನ್ನ ಅಲ್ಲಿ ಬಂಧಿಸಿದ್ದಾರೆ. ಆದರೆ ಈ ಪ್ರಕರಣದ ಒಟ್ಟು ಉಜ್ವಲತೆ, ಈ ಪ್ರಕರಣದ ಒಟ್ಟು ರೀತಿ ನೀತಿಗಳನ್ನು ಗಮನಿಸಿದರೆ ನಮ್ಮ ರಾಜ್ಯದಲ್ಲಿ ಕಾನೂನು ಯಾವ ಮಟ್ಟಿಗೆ, ಪೊಲೀಸರ ಭಯ ಯಾವ ಮಟ್ಟಿಗೆ ಸಂಪೂರ್ಣವಾಗಿ ಧರಾಶಾಯಿಯಾಗಿದೆ, ನೆಲಕಚ್ಚಿದೆ ಅಂತಂದ್ರೆ ಅದಕ್ಕೆ ಇದು ಉದಾಹರಣೆ. ಇನ್ನು ನಮ್ಮ ನ್ಯಾಯಾಂಗ ವ್ಯವಸ್ಥೆ, ರೇಪ್ ಕೇಸಿನಲ್ಲಿ 75%ಕ್ಕೂ ಹೆಚ್ಚು ಸಾಕ್ಷ್ಯಗಳಿಲ್ಲ, ಸಂತ್ರಸ್ತೆ ರುಜುವಾತುಗೊಳಿಸ್ಲಿಕ್ಕಾಗಿಲ್ಲ ತನ್ನ ಹೇಳಿಕೆಯನ್ನ ಅನ್ನುವ ಕಾರಣಕ್ಕಾಗಿಯೇ ಬಿಡುಗಡೆಗೊಳ್ತಾ ಇದ್ದಾರೆ. ಕಾನೂನಿಗೆ ಕಣ್ಣಿಲ್ಲ ಅಂತಾರೆ, ಕಾನೂನಿಗೆ ಹೃದಯವೂ ಇಲ್ಲ ಅನ್ನೋದು ಇಂಥ ಪ್ರಕರಣದಲ್ಲಿ ಸಾಬೀತಾಗ್ತಾ ಇದೆ. ಅಂದ್ರೆ ಈ ಭೀಭತ್ಸವಾದಂಥ ಕಾಮುಕರು ಜಾಮೀನು ಸಿಕ್ಕಿದಾಗ ನಾವೇನೋ ಮಹಾನ್ ದೇಶ ಸೇವೆ ಮಾಡಿದ್ದೇವೆ, ಏನೋ ಯುದ್ಧ ಗೆದ್ದು ಬಂದಿದ್ದೇವೆ, ಏನೋ ಸಮಾಜಕ್ಕೆ ಅದ್ಭುತವಾದಂಥ ಕೆಲಸ ಮಾಡಿದ್ದೇವೆ, ಏನೋ ಅಂತಾರಾಷ್ಟ್ರೀಯ ಮಟ್ಟದ ಮೆಡಲ್ ಅನ್ನು ಪಡ್ಕೊಂಡಿದ್ದೇವೆ ಅನ್ನುವ ರೀತಿಯಲ್ಲಿ ರೋಡ್ ಶೋ ಮಾಡ್ತಾರೆ ಅಂತ ಆದ್ರೆ ಇವರಿಗೆ ಸಮಾಜ, ಸಂಸ್ಕೃತಿ, ಕಾನೂನು, ಆಡಳಿತ, ಮಾನ, ಮರ್ಯಾದೆ ಯಾವುದಾದ್ರೂ ಒಂದು ಸಂಕೋಲೆಗಳಿದೆಯಾ? ಅದರ ಬಗ್ಗೆ ಒಂದು ಗಮನ ಇದೆಯಾ? ಅದರ ಬಗ್ಗೆ ಒಂದು ಕಿಂಚಿತ್ತಾದ್ರೂ ಗೌರವ ಇದೆಯಾ? ಭಯ ಇದೆಯಾ? ಭಕ್ತಿ ಇದೆಯಾ? ಏನಿದೆ ಅಂದ್ರೆ ಇವತ್ತು ಸಾಮೂಹಿಕವಾಗಿ ಅಪರಾಧೀಕರಣ, ಅತ್ಯಾಚಾರ, ಕೊಲೆ, ಸುಲಿಗೆ ಇದು ಒಂದು ಕೋಮಿನ ವರ್ಗದಿಂದ ಆದರೆ ಅವರು ತಾವು ಸಂಪೂರ್ಣವಾಗಿ ಅದನ್ನು ರಕ್ಷಿಸಿಕೊಳ್ಳಲಿಕ್ಕೆ ನಮಗೆ ಇಡೀ ಸರ್ಕಾರವೇ ನಮ್ಮ ಬೆಂಗಾವಲಿಗಿದೆ ಅನ್ನುವಂಥ ಒಂದು ವಿಶ್ವಾಸ, ಅನ್ನುವಂಥ ಒಂದು ಹುಂಬು ಧೈರ್ಯ ಅದು ಸಾಮೂಹೀಕರಣಗೊಂಡ ನೆಲೆಯಲ್ಲಿ ಇಂಥ ಹೇಯ ಘಟನೆಗಳು ನಡೀತವೆ. ಇಲ್ಲದೆ ಇದ್ರೆ ಜಾಮೀನು ಸಿಕ್ಕಿದಾಗ ಯಾರೂ ಈ ರೀತಿಯ ಒಂದು ಸಂಭ್ರಮಾಚರಣೆಯನ್ನ, ರೋಡ್ ಶೋವನ್ನ ಮಾಡಿದ್ದಿರ್ಲಿಲ್ಲ. ಅಂತ ಒಂದು ರೋಡ್ ಶೋ, ಅಂತ ಒಂದು ಸಂಭ್ರಮಾಚರಣೆ ಈ ಗ್ಯಾಂಗ್ ರೇಪ್ ಮಾಡಿದಂಥ ಈ rapist ಗಳಿಗೆ ಒಂದು ಜಾಮೀನು ಸಿಕ್ಕಿದಾಗ ಸಮಾಜದ ಮಧ್ಯೆ ನಡೀತದೆ ಅಂತಾದ್ರೆ ಆ ಸಮಾಜ ಇದ್ರೇನು ಸತ್ರೇನು, ಅದು ಇದ್ದು ಸತ್ತ ಸಮಾಜ.
ಸರ್ಕಾರವಷ್ಟೇ ಅದು ಇದ್ದು ಸತ್ತ ಸರ್ಕಾರ. ಇಲ್ಲದೇ ಇದ್ರೆ ಯಾವುದೇ ಒಬ್ಬ ಗ್ಯಾಂಗ್ rapist ಗಳು ಈ ರೀತಿಯ ಒಂದು ಸಾಮೂಹಿಕವಾದಂತ ಒಂದು ಕೆಲಸವನ್ನ, ಸಂಭ್ರಮವನ್ನ, ರೋಡ್ ಶೋವನ್ನ ಮಾಡುವ ಧೈರ್ಯವನ್ನ, ದಾಷ್ಟ್ಯವನ್ನ ತೋರಿಸ್ತಾರೆ ಅಂತಾದ್ರೆ ಅವರು ನಿಂತ ನೆಲದ ಇಡೀಯದಾದಂಥ ಆಡಳಿತಾತ್ಮಕ ವ್ಯವಸ್ಥೆಯ ಬಗ್ಗೆ ಅವರಿಗಿರುವಂತ ಸಲುಗೆಯನ್ನ ತೋರಿಸ್ತದದು. ನಮ್ಮನ್ನು ಏನೂ ಮಾಡ್ಲಾರ್ರು, ನಮ್ಮನ್ನು ಯಾರೂ ಮುಟ್ಟಲಾರರು, ಯಾಕೆಂತಂದ್ರೆ ನಮ್ಮದೇ ಸರ್ಕಾರ. ನೀವು ನೋಡಿದ್ದೀರಿ, ಉದಯಗಿರಿಯ ಗಲಾಟೆಯನ್ನ ನೋಡಿದ್ದೀರಿ, ಹುಬ್ಬಳ್ಳಿಯ ಗಲಾಟೆಯನ್ನ ನೋಡಿದ್ದೀರಿ, ಶಿವಮೊಗ್ಗ ಗಲಾಟೆಯನ್ನ ನೋಡಿದ್ದೀರಿ. ಪಬ್ಲಿಕ್ ಅಲ್ಲಿ ಕತ್ತಿ ಜಳಪಿಸ್ತಾ ಇಡೀಯದಾದ ತಮ್ಮ ಒಂದು ದರ್ಪ, ದುರಹಂಕಾರ, ದಾಷ್ಟ್ಯ, ದೌರ್ಜನ್ಯವನ್ನ ಮೆರೆದದ್ದನ್ನ ನಾವು ಕಣ್ಣಾರೆ ಕಂಡಿದ್ದೇವೆ. ಇಲ್ಲಿ ಆರೋಪಿಗಳಲ್ಲಿ ನೋಡಿ, ಸಮೀವುಲ್ಲಾ, ಬಾಬು ಸಾಬ್ ಅಸಿಮನಿ, ಶೋಯಿಬ್ ನಿಯಾಜ್ ಅಹಮದ್ ಮುಲ್ಲಾ, ರಿಯಾಜ್ ಅಬ್ದುಲ್, ರಫೀಕ್ ಸಾವಿಕೇರಿ, ಹೀಗೆ ಮುಂದುವರಿತದೆ. 2024ರಲ್ಲಿ ಜನವರಿ 8ರಂದು ಹಾನಗಲ್ ಸಮೀಪದ 4ರ ಕ್ರಾಸ್ನಲ್ಲಿರುವ ವಸತಿ ಗೃಹವೊಂದರಲ್ಲಿ ಒಬ್ಬ ಹೆಣ್ಮಗಳನ್ನ ಕಾರಿನಲ್ಲಿ ಅಪಹರಿಸಿ ಕಾಡಿನಲ್ಲಿ 19 ಜನ ರೇಪ್ ಮಾಡ್ತಾರೆ. ಸಂತ್ರಸ್ತೆ ಮ್ಯಾಜಿಸ್ಟ್ರೇಟರ್ ಬಳಿ ಬಂದು ನನ್ನ ಮೇಲೆ ಸಾಮೂಹಿಕ ಅತ್ಯಾಚಾರ ಆಗಿದೆ ಅನ್ನೋದನ್ನ ಹೇಳಿಕೆ ಕೊಡ್ತಾಳೆ. ಆ ಆಧಾರದಲ್ಲಿ 19 ಜನರನ್ನ ಬಂಧಿಸ್ತಾರೆ ಹಾನಗಲ್ ಪೊಲೀಸರು. ಆಮೇಲೆ 10 ತಿಂಗಳ ಹಿಂದೆ 12 ಜನರಿಗೆ ಜಾಮೀನು ಸಿಗುತ್ತೆ. ಈಗ ಮೇ 20ರಂದು 7 ಜನರಿಗೆ ಜಾಮೀನು ಸಿಕ್ಕಿದೆ. ಆ ಜಾಮೀನು ಸಿಕ್ಕಿದ ಪುಂಡು ಪೋಖರಿಗಳು, rapist ಗಳು, ಸಮಾಜಘಾತುಕರು ರೋಡ್ ಶೋವನ್ನ ಮಾಡ್ತಾರೆ. ಆ ವಿಡಿಯೋ ಇವತ್ತು ವಿಶ್ವಾದ್ಯಂತ, ರಾಜ್ಯಾದ್ಯಂತ, ದೇಶಾದ್ಯಂತ ವೈರಲ್ ಆಗಿದೆ. ಸಾಮೂಹಿಕವಾದ ಆಕ್ರೋಶಕ್ಕೆ ಕಾರಣವಾಗಿದೆ. ಹೆಣ್ಣು ಮಕ್ಕಳಿಗೆ ಮಾನ ಮರ್ಯಾದೆಗೆ, ಅವರ ಶೀಲಕ್ಕೆ ಯಾವ ಭದ್ರತೆ ಇದೆ ಈ ರಾಜ್ಯದಲ್ಲಿ? ಮಕ್ಕಳಿಗೆ ಯಾವ ಭದ್ರತೆ ಇದೆ? ಹಿಂದೂ ಕಾರ್ಯಕರ್ತರನ್ನಂತೂ ಸಾಮೂಹಿಕವಾಗಿ ಕೊಲೆ ಮಾಡುವ ಮಟ್ಟಕ್ಕೆ ಮುಂದುವರೆದಿದ್ದಾರೆ. ಇದೇ ಒಂದು ಕೋಮಿನ ಜನಸಮುದಾಯ ಪೊಲೀಸರ ಕಾಲರ್ ಹಿಡಿತಾರೆ, ಹೆಣ್ಣು ಮಕ್ಕಳು ಪೊಲೀಸರ ಕಾಲರ್ ಹಿಡಿತಾರೆ, ಎದೆಗೆ ಕೈ ಹಾಕ್ತಾ ಇದ್ದಾರೆ. ಅಂತ ವಿಡಿಯೋಗಳು ಎಷ್ಟು ಬೇಕು ನಿಮ್ಗೆ? ಪರಮೇಶ್ವರ್ ಅವರೇ, ಸಿದ್ದರಾಮಯ್ಯನವರೇ, DK Shivakumar ಅವರೇ, ನಿಮಗೂ ಸಂಸಾರ ಇದೆಯಲ್ಲ, ನಿಮಗೂ ಮಕ್ಕಳಿದ್ದಾರಲ್ಲ, ನಿಮಗೂ ಸಹೋದರ ಸಹೋದರಿಯರಿದ್ದಾರಲ್ಲ, ನಿಮ್ಮ ಸಹೋದರಿಯರಿಗೆ ಈ ತರದಾಗಿದ್ರೆ ನೀವು ಬಿಡ್ತಿದ್ರೇನು? ಏನಾಗ್ತಾ ಇದೆ ರಾಜ್ಯದಲ್ಲಿ? ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ, ತುಷ್ಟೀಕರಣದ ರಾಜಕಾರಣಕ್ಕಾಗಿ ಜಾತಿ ಲೆಕ್ಕದಿಂದ ಹಿಡಿದು, ಧರ್ಮ ಲೆಕ್ಕದಿಂದ ಹಿಡಿದು, ಮತ ಲೆಕ್ಕದಿಂದ ಹಿಡಿದು ಪ್ರತಿಯೊಂದನ್ನು ಲೆಕ್ಕ ಮಾಡುವ ಮೂಲಕ ಅಧಿಕಾರವನ್ನ ಉಳಿಸಿಕೊಳ್ಳುವಂತ ಒಂದು ಪರಮ ಭ್ರಷ್ಟತೆಗೆ ಇಳಿದಿದ್ರಲ್ರಿ.
ಸಮಾಜದ ಮಧ್ಯೆ ಇಂಥ ಕಿಡಿಗೇಡಿಗಳು, rapist ಗಳು, ಕೊಲೆಗಡಕರು ಇವರು ರೋಡ್ ಶೋ ಮಾಡುವ ಮಟ್ಟಕ್ಕೆ ನಿಮ್ಮ ಕಾನೂನಿನ ವ್ಯವಸ್ಥೆ ಅವರಿಗೆ ದಾರಿ ಮಾಡಿಕೊಡ್ತಾ ಇದೆ. They are our brothers. ಹಾಗಾಗಿ ನೀವು ಏನ್ ಬೇಕಾದ್ರೂ ಮಾಡಿ, ಯಾವ ರೀತಿಯಾದ್ರೂ ವರ್ತಿಸಿ, ಸಮಾಜ ಘಾತುಕ ಕೆಲಸಗಳಲ್ಲಿ ಎಷ್ಟು ಬೇಕಾದ್ರೂ ಇನ್ವಾಲ್ವ್ ಆಗಿ ನಾವಿದ್ದೇವೆ ರಕ್ಷಿಸ್ಲಿಕ್ಕೆ ಅನ್ನುವಂಥ ಅಭಯ ಏನಾದ್ರೂ ಕೊಟ್ಟಿದ್ದೀರಾ? ಇಲ್ಲದೆ ಇದ್ರೆ ಇಂಥ ಘಟನೆ ನಡಲಿಕ್ಕೆ ಸಾಧ್ಯವೇನು? ಈ ಘಟನೆ ಏನನ್ನ ಸೂಚಿಸ್ತದೆ? ಸರ್ಕಾರ ನೋ ವ್ಯವಸ್ಥೆ ಇಲ್ಲ, ಕಾನೂನಿಲ್ಲ, ಪೊಲೀಸರಿಲ್ಲ, ನ್ಯಾಯಾಂಗ ವ್ಯವಸ್ಥೆಯನ್ನು ಅತ್ಯಂತ ತುಷ್ಟೀಕರಣದಿಂದ ನೋಡುವಂತ ವ್ಯವಸ್ಥೆಯಲ್ಲಿ ನಾವು ನಿಂತಿದ್ದೇವೆ. ಇದು ಅತ್ಯಂತ ಹೇಡಿತನದ, ಅಮಾನುಷವಾದ, ಇಡೀ ಸರ್ಕಾರದ ಕಾನೂನು ಮತ್ತು ಸುವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ ಅಲ್ಲ, ನಿರ್ನಾಮ ಆಗಿದೆ. ಆ ಒಂದು ಕೋಮಿನ ಪುಂಡು ಪೋಖರಿಗಳಿಗೆ ನಮ್ಮ ಇಡೀ ಸರ್ಕಾರದ ವ್ಯವಸ್ಥೆ, ಕಾನೂನಿನ ವ್ಯವಸ್ಥೆ ಮತ್ತು ಪೊಲೀಸ್ ವ್ಯವಸ್ಥೆಯನ್ನ ಅಡವಿಡಲಾಗಿದೆ. ಅದನ್ನೇ ಜನ ಮಾತಾಡ್ತಾ ಇದ್ದಾರೆ, ಇದು ನನ್ನ ಮಾತಲ್ಲ. ಅಂತ ಒಂದು ಸಂತ್ರಸ್ತೆಯ ಮೇಲೆ 19 ಜನರ ಅಮಾನುಷವಾದಂತ ಒಂದು ರೇಪ್ ನಡೆದಿದೆ, ಅತ್ಯಾಚಾರ ನಡೆದಿದೆ. ಆದರೆ ಈ ಅತ್ಯಾಚಾರದಲ್ಲಿ ಭಾಗಿಯಾದಂಥವರಿಗೆ ಕೊನೆಗೂ ಸಾಕ್ಷಿ ಇಲ್ಲ ಅಂತ ಕಾಡಿಗೆ ಎಳ್ಕೊಂಡೋಗಿ ನಿರ್ಜನ ಪ್ರದೇಶದಲ್ಲಿ ಅತ್ಯಾಚಾರ ಮಾಡುವಂತ ಸಂದರ್ಭದಲ್ಲಿ ಎಲ್ಲಿರುತ್ತೆ ಸಾಕ್ಷ್ಯ? ಈ ಕಾನೂನಿಗೆ ಒಂದು ಅಮೆಂಡ್ಮೆಂಟ್ ಬೇಡವೇ? ಈ ಇಂಥ ಅತ್ಯಾಚಾರದ ಪ್ರಕರಣಗಳಿಗೆ ಒಂದು ಪ್ರತ್ಯೇಕವಾದಂಥ ಹೃದಯವಂತಿಕೆಯಿಂದ, ಕಾಮನ್ ಸೆನ್ಸಿಂದ ಮತ್ತು ದೇಹದ ಪರೀಕ್ಷೆಗಳಿಂದ ಇದನ್ನೆಲ್ಲ ಪರೀಕ್ಷೆ ಮಾಡಿ ಒಂದು ನ್ಯಾಯಕ್ಕೆ ಬರಬೇಕಾದಂತ ತುರ್ತಿದೆ ಅಂತ ಅನಿಸುದಿಲ್ವಾ? ಎಷ್ಟು ಜನ ಇದು ಅದೇ 19 ಜನ ಈಗ ಜಾಮೀನಿಗೆ ಬಿಡುಗ ಸಿಕ್ಕದಾಗ್ಲೇನೆ ಈ ತರ ರೋಡ್ ಶೋ ಮಾಡಿ ಇಂಥ ಒಂದು ಪಟಿಂಗತನವನ್ನ ಮೆರೆತಾರೆ ಅಂತ ಆದ್ರೆ ಆ ಸಂತ್ರಸ್ತೆಯ ಮುಂದಿನ ಬದುಕಿನಲ್ಲಿ ಅವರು ಎಷ್ಟು ಕಿರುಕುಳ ಕೊಡ್ಲಿಕ್ಕಿಲ್ಲ, ಆ ಸಂತ್ರಸ್ತೆಯನ್ನ ಇನ್ನು ಮುಂದೆ ಎಷ್ಟು ಚಿಂತಾಜನಕ ಸ್ಥಿತಿಗೆ ಅವರು ತಂದು ನಿಲ್ಲಿಸ್ಲಿಕ್ಕಿಲ್ಲ, ನರಕ ಯಾತನೆ ಕೊಡ್ಲಿಕ್ಕಿಲ್ಲ. ನೆನಪಿಡಿ, ಯೋಚನೆ ಮಾಡಿ. ಯೋಚನೆ ಮಾಡಿದ್ರೆ ಮೈಯೆಲ್ಲ ಜುಮ್ ಅಂತದೆ. ಯಾಕೆಂದ್ರೆ ಯಾರು ಅವರನ್ನು ರಕ್ಷಿಸ್ತಾರೆ? ಆ ಸಂತ್ರಸ್ತೆಯನ್ನ ರಕ್ಷಿಸುವವರು ಯಾರು? ಆ ಅಬಲೆಯನ್ನ ರಕ್ಷಿಸುವವರು ಯಾರು? ಕಾನೂನು ರಕ್ಷಿಸುವುದಿಲ್ಲ, ಪೊಲೀಸರು ರಕ್ಷಿಸುವುದಿಲ್ಲ, ಜನಪ್ರತಿನಿಧಿಗಳು ರಕ್ಷಿಸುವುದಿಲ್ಲ. ಸಮಾಜ ಅವಳನ್ನ ಇನ್ನು ನಿಕೃಷ್ಟವಾಗಿ ನಡತೆಗೆಟ್ಟವಳು ಅನ್ನುವ ರೀತಿಯಲ್ಲಿ ಅವಳನ್ನ ನೋಡ್ತಾರೆ.
ಈ rapist ಗಳು ನಾವು ಇಡೀ ಕಾನೂನಿನ ಮೂಲಕ ಇವತ್ತು ನಿರ್ದೋಷಿಗಳು, ನಿರಪರಾಧಿಗಳು ಅಂತ ನಾವು ಸಾಬೀತಾಗಿದ್ದೇವೆ ಅನ್ನುವಂಥ ಜಾಮೀನು ಸಿಕ್ಕದಾಗಲೇ ಹೀಗೆ, ಇನ್ನು ನಿರಪರಾಧಿಗಳು ಸಾಕ್ಷ್ಯದ ಕೊರತೆಯಿಂದ ಅವರನ್ನ ಖುಲಾಸೆ ಮಾಡಲಾಗಿದೆ ಅಂತ ಹೇಳಿಬಿಟ್ರೆ ಏನಾಗ್ಬೋದು ಪರಿಸ್ಥಿತಿ? ಸಿದ್ದರಾಮಯ್ಯನವರೇ, ಸುದೀರ್ಘವಾದ ರಾಜಕಾರಣದಲ್ಲಿದ್ದೀರಿ, ಅಹಿಂದ ಬಗ್ಗೆ ಮಾತಾಡ್ತೀರಿ, ಮಹಿಳೆಯರ ಬಗ್ಗೆ ಮಾತಾಡ್ತೀರಿ, ಕೊನೆಗೆ ಮಹಿಳೆಯವರ ಯಾರಾದರೂ ಪ್ರಶ್ನೆ ಗಿಶ್ನೆ ಮಾಡ್ಲಿಕ್ಕೆ ಬಂದ್ರೆ ಅವರ ವೇಲನ್ನು ಸರಿಗಿಡಿದು ಎಳೆತೀರಿ, ಆ ಪ್ರಶ್ನೆ ಬೇರೆ. ಆದರೆ ಒಂದು ಸಮಾಜದ ಸುವ್ಯವಸ್ಥೆಗಾಗಿ, ಸುಭದ್ರತೆಗಾಗಿ, ಹೆಣ್ಣುಮಕ್ಕಳ ಮಾನ ಮರ್ಯಾದೆಯ ರಕ್ಷಣೆಗಾಗಿ ಒಂದು ಕನಿಷ್ಠ ಮಟ್ಟದಲ್ಲಿ ಯೋಚನೆ ಮಾಡೋದು ಬೇಡವಾ? ಬಾಯಿ ಎತ್ತಿದ್ರೆ ಗಾಂಧಿ ಅಂಬೇಡ್ಕರ್ ಅಂತೀರಲ್ರಿ, ಇದೇ ಗಾಂಧಿ ಅವ್ರು ಹೇಳಿದ್ರಲ್ರಿ, ಮಧ್ಯರಾತ್ರಿಯಲ್ಲಿ ಒಬ್ಬ ಒಂಟಿ ಹೆಣ್ಣು ಮಗಳು ಸುರಕ್ಷಿತವಾಗಿ ನಡ್ಕೊಂಡೋಗಿ ಮನೆ ತಲುಪ್ತಾಳೆ ಅಂತ ಆದ್ರೆ ಅವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ಅಂದ್ರಲ್ರಿ. ಹೆಣ್ಣು ಮಕ್ಕಳಿಗೆ ನೀವು ಸರಿಯಾದಂತ ಒಂದು ಮಾನ ಕಾಪಾಡ್ಕೊಳ್ಳುವಂತ ಒಂದು ವ್ಯವಸ್ಥೆಯನ್ನ ಮಾಡುವುದಿಲ್ಲ ಅಂತ ಆದ್ರೆ ನಿಮ್ಮ ಆಡಳಿತ ಇದ್ರೇನು ಬಿಟ್ರೇನು? ಇನ್ನು ಪರಮೇಶ್ವರ್ ಬಿಡಿ, ಅವರು ಇನ್ನೊಂದು 4 ದಿನ ನಂತರ ಪ್ರೆಸ್ ಮೀಟಲ್ಲೂ ಹೇಳ್ತಾರೆ, ನನಗೆ ಸರಿಯಾದ ಮಾಹಿತಿ ಬಂದಿಲ್ಲ, ಮಾಹಿತಿ ತರಿಸ್ಕೊಂಡು ನಾನು ಮಾತಾಡ್ತೇನೆ, ಇಂಥ ಘಟನೆ ನಡೆದಿದೆ ಅನ್ನೋದನ್ನು ನಾನು ಮೀಡಿಯಾದಲ್ಲೇ ನೋಡಿದ್ದು. ಇಂಥ ಇಡಿಯಟ್ ತನ ಅವ್ರದ್ದು. ಅವರಿಂದ ಏನ್ ನಿರೀಕ್ಷೆ ಮಾಡೋಣ? ಕೊನೆಗೂ ಒಂದನ್ನ 2 ವರ್ಷದ ಅದ್ಭುತವಾದಂಥ ಸಮಾವೇಶವನ್ನ ಮಾಡಿದ್ರಿ, ಸಾಧನೆಯ ಸಮಾವೇಶವನ್ನ ಮಾಡಿದ್ರಿ. ಆದರೆ ನಿಮ್ಮ ಸಾಧನೆಯನ್ನ ನೀವೇ ಏಕಾಂತದಲ್ಲಿ ಕೂತು ಒಮ್ಮೆ ಗಮನಿಸಿ. ಎಷ್ಟು ರಕ್ತಪಾತ ಆಗ್ತಾ ಇದೆ, ಎಷ್ಟು ಕೊಲೆ ಸುಲಿಗೆಗಳಾಗ್ತಾ ಇದೆ, ಎಷ್ಟು ರೇಪ್ ಆಗ್ತಾ ಇದೆ. ಅದರಲ್ಲೂ ಹಿಂದೂ ಸಮಾಜದಿಂದ ಆದಂಥ ಎಲ್ಲ ಅಪರಾಧಕ್ಕೂ ನಿಮಗೆ ನಿಮ್ಮಿಂದ ಶಿಕ್ಷೆ ಇದೆ, ಪರಿಹಾರ ಇಲ್ಲ, ಪರ್ಯಾಯ ಆಲೋಚನೆಯೂ ಇಲ್ಲ. ಏಕಗಂಟಿನಲ್ಲಿ ಅವರನ್ನು ಅಪರಾಧಿಗಳು ಅಂತ ಘೋಷಿಸ್ತೀರಿ. ಅದೇ ನೀವು ಒಂದು ಕೋಮಿನ ಸದಸ್ಯರು ಈ ಎಲ್ಲ ಚಟುವಟಿಕೆಗಳಲ್ಲಿ ಭಾಗಿಯಾದರೂ ಅವರಿಗೆ ಪರ್ಯಾಯ ವ್ಯವಸ್ಥೆ ಇದೆ, ಪರಿಹಾರ ಇದೆ, ಮತ್ತು ಅವರ ಮನೆಗೆ ನಿಮ್ಮ ಕಾಂಗ್ರೆಸ್ಸಿನ ದಂಡುಗಳು ಹೋಗ್ತವೆ, ದಂಡುಪಾಳ್ಯದ ರೀತಿ ಎಲ್ಲವೂ ಅವರ ಪರವಾಗಿ ಇಡೀ ಸರ್ಕಾರವೇ ನಿಲ್ತದೆ. ಹಾಗಾದ್ರೆ ಬಹುಸಂಖ್ಯಾತರು ಹಿಂದೂಗಳು ಹಾಗಾದ್ರೆ ಈ ನಾಡಿನಲ್ಲಿ ಹುಟ್ಟಿದ್ದೇ ತಪ್ಪ? ಹಾಗಾದ್ರೆ ಆ ಒಂದು ಕೋಮಿನ ಇಡೀ ಸಮುದಾಯ ಏನು ಬೇಕಾದರೂ ಮಾಡಿ ರಕ್ಷಿಸಿಕೊಳ್ಳಬಹುದಾದಂಥ ವ್ಯವಸ್ಥೆಯನ್ನ ನೀವು ಕಲ್ಪಿಸಿಕೊಡ್ತೀರಿ ಅಂತಾದ್ರೆ ನಿಮ್ಮದು ಯಾವ ರೀತಿ ಸಮಾಜವಾದ, ಯಾವ ರೀತಿಯ ಆಡಳಿತ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿದ ದೇಶ ಇದು.
ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಆಗಾಗ ಬಾಯಲ್ಲಿ ಬೊಗಳೆ ಬಿಡ್ತೀರಿ. ನಿಮ್ಮ ಶಾಂತಿಯ ವ್ಯಾಖ್ಯಾನ ಏನು? ಸುವ್ಯವಸ್ಥಿತೆಯ ವ್ಯಾಖ್ಯಾನ ಏನು? ಸುಭದ್ರತೆಯ ವ್ಯಾಖ್ಯಾನ ಏನು? ನಾಚಿಕೆ ಆಗಬೇಕು ಈ ಸರ್ಕಾರಕ್ಕೆ. ಒಂದು ಹೆಣ್ಣು ಮಕ್ಕಳ ಮೇಲೆ ನಡೆಯುವ ಅತ್ಯಾಚಾರಕ್ಕೂ ಒಂದು ಮಿತಿ ಬೇಡವನ್ರಿ? ಅಲ್ಲೂ ಕೂಡ ರಾಜಕೀಯ, ಅಲ್ಲೂ ಕೂಡ ಪಕ್ಷ, ಅಲ್ಲೂ ಕೂಡ ಧರ್ಮ ಮತ್ತು ಮತ. ಅತ್ಯಾಚಾರ ಮಾಡಿದವನು ಯಾರು ಅಂತ ಕೇಳುವುದಿಲ್ಲ, ಅತ್ಯಾಚಾರ ಮಾಡಿದವನು ಯಾವ ವರ್ಗಕ್ಕೆ ಸೇರಿದವನು, ಯಾವ ಮತಕ್ಕೆ ಸೇರಿದವನು ಅಂತ ವಿಚಾರ ಮಾಡ್ತೀರಿ. ಎಂಥ ದುರ್ಭಿಕ್ಷ ಕಾಲದಲ್ಲಿ ನಿಂತಿದ್ದೇವೆ, ಎಂಥ ಕೆಟ್ಟ ಕಾಲದಲ್ಲಿ ನಿಂತಿದ್ದೇವೆ. ಮನೆ ಹೊತ್ತಿ ಉರಿದರೆ ನಿಲ್ಲಬಹುದಯ್ಯ, ನೆಲ ಹೊತ್ತಿ ಉರಿದರೆ ನಿಲ್ಲಬಹುದೇ? ಆ ವಚನವನ್ನು ಹೇಳಿಕೊಂಡು ನಾವು ಪ್ರತಿದಿನ ಸಾಯಬೇಕಾಗಿದೆ ಅಷ್ಟೇ. ಇನ್ನೇನು ಗತಿಗೋತ್ರ ಇದೆ ಅಂತ ನನಗೆ ಅನ್ನಿಸುವುದಿಲ್ಲ. ನಮಸ್ತೆ.